ಅಯ್ಯೋ ನೇ ಆಯ್ತಾ ಇಲ್ಲ ಕಣವ, ಸಾಕ ಸುಸ್ತಾಯ್ತದೆ ಕಣ್ಮೋಗ, ಸಾಕ ಸುಸ್ತಾಯ್ತದೆ. ಅಯ್ಯಪ್ಪೋ ಅಯ್ಯಪ್ಪ, ಏನು ಈ ಪಾಟಿ ಸುಸ್ತಾಯ್ತದವ. ಅಯ್ಯೋ ಭಗವಂತನೇ, ಸುಮ್ಮನೆ ಬಾಯಿ ಮುಚ್ಕೊ ಮನಿಕೋ ಇದೆ ಅಂಗಡಿ ನೀನು ಸುಮ್ಮನಿಕೋ. ಈಗ ಏನು ಮಾಡಬೇಕು ಅಂತ ಅಲ್ಲ, ಹೊಸ ಅಳ್ತಕ್ ತಿನ್ನವ ಅಂದ್ರೆ ಏನು ಹೊಟ್ಟೆ ಊರಿಗೆ ಹೇಳ್ತೀನಿ ನಾನು. ಹೋಟ್ಲಲ್ಲಿ ಇರೋದೆಲ್ಲ ಆರ್ಡರ್ ಮಾಡ್ಕೊಂಡು ತಿನ್ಬಿಟ್ಟು ಬೇದತ್ಕ ಮನಗಿದೆಯಲ್ಲ ಈಗ. ಈಗ ಹಾಸ್ಪಿಟ್ಲ್ ಹೋಟ್ಲಿಗೆ ಬಿಲ್ ಕಟ್ಟಿರೋದಲ್ದ, ಈಗ ಹಾಸ್ಪಿಟ್ಲಿಗೆ ಬಿಲ್ ಕಟ್ಟಬೇಕು ಅಲ್ವಾ? ಚಂದ ಅಲ್ವಾ? ಇನ್ನೊಂದಿಷ್ಟು ತಿನ್ಬೋದಾಗಿತ್ತಲ್ಲ, ಅದೇ ಕಾಸು ಮಾಡಿಕೊಂಡು ಒಂದೇ ಸತಿ ತಿನ್ಬೇಕಾಗಿತ್ತೆ ಎಲ್ಲನೂ. ಒಳ್ಳೆ ಬರ್ಗೆಟರ್ ಆಡ್ತಾರಲ್ಲ ಹಂಗೆ ಆಡ್ತಿದ್ದೀರಿ. ಅಯ್ಯೋ ಉಣ್ತಿತ್ತಿಲ್ವಾ ಹಾಕು, ಇದೇನು ಹೊಸ್ದಾಗ ಉಣ್ಣವ, ಯಾವಾಗಲೂ ಉಣ್ತಿತ್ತಿಲ್ವನೇ. ಅಯ್ಯೋ ಕರ್ಮ ಕನವ ಅತ್ತಾಗೆ, ಇದು ಒಳ್ಳೆ ಸರಿ ನಿಂದು ಏನು ಉಣ್ಬಾರ್ದು ಉಣ್ಬಿಟ್ಟಿದ್ನ. ಆ ಡಾಕ್ಟ್ರು ಕೈಲಿ ಹಂಗೆ ಹೇಳ್ತೀಯೇ, ಅಷ್ಟು ಉಂಡ್ರು ಇಷ್ಟು ಉಂಡ್ರು ನಮ್ಮವ್ವ ಅಂತ. ಅವ್ರು ಏನು ಅನ್ಕೊಳಕಿಲ್ಲ? ಏನು ನೀವು ಅಮ್ಮಂಗೆ ಬರ ಬಂದಿರೋದೇನು ಅನ್ಕೊಳಕಿಲ್ವಾ? ಎಲ್ಲನೂ ಬುಡ್ಸಿ ಬುಡ್ಸಿ ಹೇಳ್ತೀಯಲ್ಲ. ಅಯ್ಯಪ್ಪ ಅಯ್ಯೋ ಡಾಕ್ಟರ್ ಹೇಳೋರೆ ಮಾತಾಡಿ ಮಾತಾಡಿ ಇರೋದೆಲ್ಲ ಹೋದ್ರ ಮೇಲೆ ಕಷ್ಟ ಬಂದು ಸುಮ್ಕಿ ಮನಿಕವ ನೀನು, ಮಾತಾಡಬೇಡ ಸುಮ್ಮನಿಕೋ ಮಗ. ಎಷ್ಟನೇ ಸತಿ ಆಯ್ತನೇ ಇಷ್ಟು ಇದು ಈಗ ಆಯ್ತಲ್ಲ ಲೆಕ್ಕ ಬರ್ಕೊಳ್ಳಿ ಅಂತ ಹೇಳೋರಲ್ಲ ಡಾಕ್ಟ್ರು, ಬರ್ಕೊ ಒಂದು ಚೀಟಿ ತಗೊಂಡು ಈಗ ಒಂದ್ಸತಿ ಹೋಯ್ತು ಕತೆ. ಹ್ಞೂ ಹೋದ್ರೆ ಹೋಯ್ತದೆ ಮನಿಕೋ, ಆಯ್ತು ಕತೆ. 125 ಸತಿ. ಅಯ್ಯೋ 125 ಸತಿ ಆಗೋಯ್ತವ. ಅಯ್ಯೋ ಶಿವಕ ತೋಗವತ್ತಾಗೆ ಏನು ಮಾಡಿದ್ರು ಬೇದಿ ನಿಲ್ತೇನೆ, ಏನು ಮಾಡಿದ್ರು ನಿಲ್ತಿಲ್ವಲ್ಲೇ ಬೇದಿ ಮಗ, ಏನೇ ಮಾಡೋದು? ಅಯ್ಯೋ ಏನು ಮಾಡೋದು, ಎರಡು ಮೂರು ಡಾಕ್ಟ್ರುಗಳು ಬಂದವ್ರೆ, ವಿಪರೀತ ತಿನ್ಬಿಟ್ಟು ಅತಿಯಾಗಿ ಆಗಿರೋದಂತೆ, ಎಲ್ಲ ಹೋಗಗಂಟ್ಲು ಹಂಗೆ ಸುಮ್ಮನೆ ಮನಿಕೋ ನೀನು. ಗ್ಲುಕೋಸ್ ಹೋಯ್ತದಲ್ಲ, ಎಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಆದ್ಮೇಲೆ ಸರಿ ಆದದಂತೆ, ಸುಮ್ಮನೆ ಮನಿಕವ ನೀನು. ಏನು ಮಾತಾಡಿ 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 ಹುಚ್ಚು ಬರ್ಸ್ತಾ ಕುಂತಿದ್ಯಲ್ಲ, ಏನೊಟ್ಟಿಗೆ ಹೇಳಿದ ಮಾತಂತೂ ನೀನು ಯಾವತ್ತೂ ಕೇಳಕ್ಕಿಲ್ಲ ನೀನು. ನಾನು ಅಷ್ಟು ಬಗೆಯದೇ ಇಲ್ಲದೆ ಹೊಸ ಅಂತೂ ತಿನ್ನು, ಇನ್ನೊಂದು ದಿವ್ಸ ಬೇಕಾದ್ರೆ ಬಂದು ತಿನ್ಬೋದು ಅಂತಂದ್ರೆ ಏನು ಯಾವತ್ತೂ ತಿಂದಿಲ್ವೇನೋ, ಊಟದ ಕಾಲದಿಂದ ನಾನು ಅನ್ನ ಕಂಡಿಲ್ವೇನೋ ನನಗೆ ಗಪ್ಪ ಗಪ್ಪ ಗಪ್ಪನೆ ಇರೋಬ್ಬರ ಹೋಟ್ಲ ಇರೋದನ್ನ ಆರ್ಡರ್ ಮಾಡ್ಕೊಂಡು ತಿಂದ್ರೆ ಇನ್ನೇನದದು? ಅದಕ್ಕೊಂದು ಇತಿ ಮಿತಿ ಅಲ್ವಾ ತಿನ್ನಕ್ಕೂ, ಅದಕ್ಕೊಂದು ಅಳತೆ ಪ್ರಮಾಣ ಇರಕ್ಕಿಲ್ವಾ? ಸುಮ್ಮನೆ ಅಡ್ಡದಿಡ್ಡಿ ಅಡ್ಡದಿಡ್ಡಿ ತಿನ್ನೋದು ಚಂದ ಹಂಗೆ. ಅಯ್ಯೋ ಓಣೆ ತಗೆ ನಾನು ಏನು ತಿನ್ಬಾರ್ದು ತಿಂದೆ ತಗೆ. ಅಯ್ಯೋ ಶಿವನೇ ಭಗವಂತ, ಏನು ಯಾರು ಪ್ರಪಂಚದ ಮೇಲೆ ಉಣ್ಬಾರ್ದು ಉಂಡಿದ್ನ. ಅಯ್ಯೋ ಹೋಗವ ತಾಗಿ ಹಾಕಿಲ್ಲ ಕಣೆ. ಕಲ್ ತಿಂದು ಕಲ್ಲಾರ್ಗೋಸ್ಕೊತಿದೆ ಅವಳು, ಯಾವಳ ಮಾಟ ಜಟ ಮಾಡ್ಸಿದಳೋ ಏನೋ ನನಗೆ. ಈಗ ಇತ್ತೀಚೆಗೆ ಊಟನೇ ಅರ್ಗಿಸ್ಕೊಳಕ್ಕೆ ಆಯ್ತಾ ಇಲ್ಲ ಕಣ್ಮಗ, ಯಾರು ಕಣ್ಣು ಬೀಳ್ತೋ ಕಣೆ ಏನೋ ಕಣೆ, ಅದೇನು ಕತೆಯೋ. ನೀನು ನೋಡಿ ಹಂಗಂತ ಕುಂತಿದೀಯ, ಡಾಕ್ಟ್ರು ಕುಟ್ಟು ಹಂಗಂತೀಯ, ಇರೋ ಬರೋದೆಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ಲು ಅಂತ ಅವ್ರು ಏನು ಅನ್ಕೊಳಕಿಲ್ಲ? ಹಾಂ ಏನು ಅನ್ಕೊಳಕಿಲ್ಲ? ಇವ ಅಮ್ಮನ್ಗೇನು ಬರ್ವ ಅನ್ಕೊಳಕಿಲ್ವಾ? ಡಾಕ್ಟ್ರು ಮುಂದ್ಗಡ್ಲು ಹಂಗೆ ಹೇಳ್ತೀಯಲ್ಲ ನೀನು. ಸರಿ ಕಣವ, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ. ಈಗ ನಾವು ಇಂತಿರ್ಗಿತ್ತರ ಹಿಂಗೆ ಆಗದೆ ಅಂತ ಹೇಳಿರ್ತಾರೆ, ಅವ್ರಿಗೆ ಅರ್ಥ ಆಗೋದು. ಹಾಂ ಹೇಳಿದ್ರಲ್ವ ಏನು ತೊಂದರೆ ಏನಾಗಿದೆ ಅನ್ನೋದು ಪತ್ತೆ ಆಗೋದು, ತಿರ್ಗಾ ಮಾತಾಡ್ತೀಯಲ್ಲ ನೀನು. ಸರಿ ಬಿಡು ಒಳ್ಳೆ, ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಕತೆ. ಡಾಕ್ಟ್ರು ತಾವು ಏನೇ ವಿಷಯ ಮುಚ್ಚಿಡ್ಬಾರ್ದು, ಮುಚ್ಚಿಟ್ರೆ ನಮಗೆ ತೊಂದರೆ ಆಗೋದು, ಅದಕ್ಕೆ ಹಿಂಗೆ ತಿಂತು ಅಂತ ಹೇಳ್ದೆ. ಈಗ ಏನೀಗ ಸುಮ್ಮನೆ ನಿಕ್ಕೊಂಡಿನಿ, ಸುಮ್ಮನೆ ಮಾತಾಡಬೇಡ. ವಿಕಿ ಅಪ್ಪ ಎಲ್ಲಿ? ಎಲ್ಲ ಅಲ್ಲಿದ್ದಾರೆ, ಹೊರಗಡೆ ಇದ್ದಾರೇನೋ. ಅಯ್ಯೋ ಮುಡೆ ಮಕ್ಳಿಗೆ ಜನ ಕಣ್ಣು ಕಣೋ ನಮಗೆ ಕಾರ್ ತಕೊಂಡ್ರು ಅಳಿಮೈ ಓಡೋಗಿದ್ದ ಬಂದ, ಆಮೇಲಿಂದ ಬೇಕಾದಂಗೆ ಬತ್ಕಾಡ್ತಾರೆ. ನೆನೆ ದಿವಸ ನಾನು ರೇಷ್ಮೆ ಸೀರೆ ಉಟ್ಕೊಂಡು ನಿಂತಿತ್ತಿಲ್ವ ಹೋಟ್ಲಿಗೆ ಹೋಗಕ್ಕೆ ಅಂದ್ಬಿಟ್ಟು ರೆಡಿಯಾಗಿ, ಆಗ ಅಜ್ಜಯ್ಯ ಏನು ನನ್ನೇ ತಿನ್ಕೊಳ್ಳಂಗೆ ದೂರ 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 ದೂರನೇ ನನ್ನೇ ನೋಡೋಳು ಕಣ್ಣೆ ಮಗ. ಆ ಗುರ್ಸಟಿ ಕಣ್ಣೆ ಕಣ್ಣೆ ಬಿದ್ದಿರೋದು ಅವಳೇ ನನಗೆ ಸೋಕ್ ಮಾಡಿರೋದು. ಹ್ಞೂ, ಆಯ್ತು, ತಿನ್ಬೇಡ ನೀನು, ಹೆಚ್ಚ ತಿನ್ಬಿಟ್ಟು ಬೇದತ್ಕೊ ಅಂತ ಸೋಕ್ ಮಾಡಕ್ ಬಂದಿರೋ. ಸುಮ್ ಕುತ್ಕವ ನೀನು ಸುಮ್ಮನೆ ಸುಮ್ಮನೆ ಯಾಕೆ ಮಾತಾಡಿ ನೀನು? ಸುಮ್ಮನೆ ಕವ ಈಗ, ಸುಮ್ಮನೆ ಜಾಸ್ತಿ ಮಾತಾಡಬೇಡ. ಈ ಪುಣ್ಯ ಕಿತಿಯೋ, ನಾನು ಏನು ಮಾತಾಡ್ರು ಒಪ್ಪೊಳ್ಳು. ಕಳಕ ಹುಷಾರ. ಹ್ಞೂ ಚೆನ್ನಾಟಿ ಬಂಟಿ ಅವ್ವ, ಚೆನ್ನಾಗ ಇರ್ತದೆ. ನಾನು ಹೊಸಿ ಕ್ಯಾಂಟೀನ್ ಗಂಟೆ ಹೊಟ್ಟು ಬರ್ತೀನಿ. ಹ್ಞೂ ಹೋಗವ. ಯಾಕಕ್ಕ ಕಳಕ, ಏನು ನಿಂತೋಗಿದ್ದೀರವ? ಹುಷಾರ. ಅಯ್ಯೋ ಆಯ್ತೇಲ್ಲ ಕನಕೋ, ಆಯ್ತೇಲೋ. 125 ಸತಿ ಆಯ್ತು ಕನಕ, 125 ಸತಿ ಆಯ್ತು ಬೇದಿ. ಡಾಕ್ಟ್ರು ಭಾಳ ಕಷ್ಟ ಅಮ್ಮ, ಹೊಟ್ಟೆ ಒಳಗೆ ಎಲ್ಲ ಇದಾಗ್ಬಿಟ್ಟದೆ, ಎಲ್ಲ ಕ್ಲೀನ್ ಆಗಬೇಕು, ಅಲ್ಲಿ ಗಂಟ್ಲು ಡಿಸ್ಚಾರ್ಜ್ ಮಾಡೋಕ್ಕಿಲ್ಲ ಅಂತ ಹೇಳವ್ರೆ. ಏನು ಮಾಡೋಣ ಚೆನ್ನಕ್ಕ? ನಿನ್ ಕಂಡಂಗೆ ನಾನು ಆರ್ಕ್ ಓದಾಳಲ್ಲ, ಮೂರಕ್ಕೆ ಬಂದಳಲ್ಲ, ಒಬ್ರು ಸುದ್ದಿಗೆ ಓದಾಳಲ್ಲ, ಒಬ್ರು ಆದಿಗೆ ಓದಾಳಲ್ಲ. ನಾ ಬಂಗ ಎಷ್ಟಾಯ್ತು ಮಾಡ್ಕೊಂಡಿದ್ರು, ನಮಗೆ ಈ ಥರ ಆಗೋಯ್ತಲ್ಲಕ್ಕ. ಅಯ್ಯೋ ಏನು ಮಾಡೋದು? ಹೋಟ್ಲು ಪಾಟ್ಲ ತಿನ್ಬೇಡ್ದು ಕನಕ, ಎಂತ ಇದ್ದಾವೆ, ಹೆಂಗೆ ಹೆಂಗೆ ಮಾಡಾರ ಏನೋ, ಅಡ್ಡ ದಿಡ್ಡಿ ತಿಂದಿರ್ತೀಯೇ. ಅಯ್ಯೋ ಅವ್ವ, ಏನೂ ಹಾಕಿಸ್ಕೊಳ್ಳಿಲ್ಲ ಕನಕ. ನಿನ್ ಕುಟ್ ಮುಚ್ಕೊಂಡೇನು ಓದ್ವಾ, ಇಲ್ಲಿಂದ ಹೋಗೋ ಚೆನ್ನಾಗಿ ಓದ್ಯಾಕ. ಆ ಕೆಜ್ಜೆ ಅಕ್ಕ ಮುಂಡೆ ಮನೆ ಬಾಕ್ಲ ನಿಂತಿದ್ಲು. ನಾನು ರೇಷ್ಮೆ ಸೀರೆ ಉಟ್ಕೊಂಡು ಒಡವೆ ವಸ್ತ್ರನ ಹಾಕೊಂಡಿದ್ನಲ್ಲ, ನೋಡ್ಬಿಟ್ಲು ಕಣವ. ಆ ಕಾರ್ ಒಳಗೆ ಕೂತ್ಕೊಂಡ ತಕ್ಷಣ ಏನತ್ತಗೆ ಸುಸ್ತು, ಕೈಕಾಲು ನಡ್ಗು, ಚಳಿ ಚಳಿ, ಹೆಂಗೆಗೋ ಆಗೋಯ್ತು ಜೀವಕ್ಕೆ. ಆಗ ಹೋಗ್ಬಿಟ್ಟು ಅಕ್ಕ ಹೋಟ್ಲಲ್ಲಿ ಈಟೆ ಇಷ್ಟು ಅವರೆಲ್ಲವ ನಮ್ಮ ವಿಕಿಯಪ್ಪ ಬಿರಿಯಾನಿ ತಕತ್ತು, ಇವಳು ಅದೆಂತದು ಫ್ರೈಡ್ ರೈಸ್ ತಗೊಂಡ್ಲು. ನಾನು ಏನೂ ಬೇಡ ನನಗೆ ಅಂದ್ಬಿಟ್ಟು ಇಷ್ಟೇ ಇಷ್ಟು ಎರಡೇ ತುತ್ತು ಮೊಸರನ್ನ ತಗೊಂಡಿದ್ದು ಕನಕ. ಆ ಮೊಸರನ್ನ ತಿನ್ಕ ಬಂದ ಇನ್ನು ಮನೆಗೆ ಬಂದು ಬಾಯಿ ನೀರು ಬಿಡ್ಲಿಲ್ಲ, ಬರೋ ಹೊತ್ತಿಗೆ ಆಗ್ಲಿಲ್ಲ. ಒಂದು ಸೋಕನ್ ಮಗೆ ತಕಂಡೆ, ಒಂದು ತೊಪೆ ಬಗಡ ತಕೊಂಡು ಆಯ್ತಲ್ಲ ಕಣ್ ಮಗ ಅಂದ್ಬಿಟ್ಟು ಮನೆಗೆ ಹೋಗ್ಬಿಟ್ಟೆ. ಒಂದು ಹೊತ್ನಾರಿ ಬೇದಿ ಒಡೆ ಕಿಡ್ಕತಾರೆ ಒಸಿ ಅಲ್ಲ ಕನಕ. ಸೋಕ್ನಾಗ ಆಗ್ಬಿಟ್ಟು ಆ ಪಾಟಿ ಬೇದಿಯಾಗಿ ಅಯ್ಯೋ ಸುಮ್ಕಿರು. ಆಗ ಅಷ್ಟೊತ್ತಿನಲ್ಲೇ ಕಾರ್ ಇರೋದು ಸರಿ ಐತಿ ಹಂಗೋ, ನಮ್ಮ ಹಳಿ ಮನೆ ಕಾರ್ ತಗೊಂಡಿರೋದಕ್ಕೆ ಆ ಕಾರಲ್ಲಿ ತಗೊಬಂದ್ರು ನನ್ನ. ತಗೊಬಂದು ಈಗ ಗ್ಲುಕೋಸ್ ಗಿಲ್ಕೋಸ್ ಎಲ್ಲ ಹಾಕವ್ರಿ ಅಕ್ಕ. ಏನು ಮಾಡಿ ಅಕ್ಕ, ಏನು ಮಾಡಿ ನನ್ನ ಹಣೆಬರ ಹಿಂಗೆ? ಏನು ಉಣ್ಬಾರ್ದು ಉಣ್ಣಕ್ಕೆ ಹೋಗಿದ್ನವ, ಈ ಟೈಟ್ ಮೊಸರನ್ನ ಕಣವ, ಈ ಟೈಟ್ ಮೊಸರನ್ನ ಉಂಡಿದ್ದು. ಓ ಸರಿ ಬಿಡು, ಅದ್ಯಾಕೆ ಮೊಸರನ್ನ ಉಂಡ್ರು ಬೇದಿ ಅದದ? ಸಿಕ್ಕಿಲ್ಲ ಹಾಕು, ಇನ್ನೇನು ಮಾಡಿ, ಹುಷಾರಾಗು. ಏನು ಹುಷಾರಾಗೋದು ಏನೋ ಕಾಣೆ ಕಣವ, ಏನು ನಿಲ್ತಾನೆ ಇಲ್ಲ ಕಣಕ ಬೇದಿ. ಎದ್ದಿ ಓಡಿ ಬಂದು ಹೋಗಿ ಬಂದು ಆಯ್ಕಿಲ್ಲ ಅಂದ್ಬಿಟ್ಟು ಬಾತ್ರೂಮ್ಗೆ ಸುಮಾರು ಸತಿ ಹೋಗ್ಬಿಟ್ಟು ಓಟ್ ಬಂದ ದಾದ ಬಿದ್ದೋಗ್ಬಿಟ್ಟೆ. ತಲೆ ಸುತ್ತ ಬಂದಾಗ ಬಿದ್ದೋಗ್ಬಿಟ್ಟಿದ್ಕೆ ಈಗ ಪೈಪ್ ಹಾಕವ್ರೆ. ಹಾಂ, ಪೈಪ್ ಹಾಕವ್ರೆ ಕಣವ. ಅಯ್ಯೋ ಛೇ, ಅಯ್ಯೋ ಎಂತ ಕೆಲಸ ಆಗೋಗಿದ್ದಕ್ಕ. ಸಿಕ್ಕಿಲ್ಲ ಸುಮ್ಕಿರಿ, ಏನು ಮಾಡಿಯೇ? ನೀನೇನು ಬೇಕು ಅಂತ ಮಾಡ್ಕೊಂಡಿದ್ದೀಯಾ? ಬಿಡು, ಸಿಕ್ಕಿಲ್ಲ ಸುಮ್ಕಿರತ್ತಾಗೆ. ಅಯ್ಯೋ ನಮ್ಗೆ ಆಗ್ನಾರ್ದು ಜಾಸ್ತಿ ಜನಕ ಜನಕ ಕಾರ್ ತಕ ಬತ್ತಲ್ಲ ನಳಿಮಯ್ಯ ಅಕ್ಕೆಯ ಜನಕ್ಕೆ ಒಟ್ಟರಿ ಕರ್ಬುರ್ ಮುಂಡರು ಎಲ್ಲ ತಕೋ. ಯಾಕೆ ಓದಿಯವ್ವ, ನಮ್ಮ ಮನೆ ಪಕ್ಕದಲ್ಲಿ ಸೇರ್ಕೊಬಿಟ್ಟವಳೆ ಅಕ್ಕ. ಅವಳು ತಾವು ನಮ್ಗೆ ಇರಕ್ಕೆ ಹಾಕಿರ ಕನಕ. ಗಂಡು ನಿಂತಿದ್ದ ನನ್ನ ಮಗ ಏನು ಸಾಮಾನ್ಯದನಲ್ಲ ಕನಕ. ಈಗ ಬೇರೆ ಕಿರಿ ಮಗಳು ಬೇರೆ ಬಂದವಳೆ, ಕಿರಿ ಹಳಿ ಮೈ ಬೇರೆ ಉತ್ಪತ್ತಿಯಾಗಿ ಬಂದವನೇ. ಏನು ವಾಳಾಡು ಅಲೆಕು, ಏನು ಕಾಕ ಕಾಕ ಕಾಕನೆ ನಗುದ್ರೆ ಅಕ್ಕ.
ನಮ್ಮ ಮನೆ ವಾಳಿ ಕೇಳಿಸ್ತದೆ, ಅಷ್ಟ್ರ ಮಟ್ಟಿಗೆ ನಗಿಯೋದು. ಏನು ಮಗಳು ಒಳಿಮಯ್ಯ ಎಲ್ಲ ಆಟೆ ಹೊಡಿತಾ ಕೂತ್ಕೋತಾರೆ. ಅವತ್ತು ಕಾರ್ ತತ್ತಲ್ಲ, ಅವತ್ತಿಂದನೂ ನನಗೆ ಹುಷಾರೇ ತಪ್ಪುಟ್ಟಿನಿ ಕನಕ. ಅಜ್ಜಯ್ಯ ಅದು ಯಾವ ದೇವ್ರ ಕವು ಹೋಗ್ಬಿಟ್ಟು ಅದೇನು ಮಾಡ್ಬಿಟ್ಟು ಬಂದಿದ್ದಾಳೋ, ನಾನು ಕಂಡ್ರೆ ಆಗೊಳ್ಳಲ್ಲಕ್ಕ. ಅಕ್ಕ ಏಯ್ ಮಾಡು ಬಂಗ್ವ, ಒಳ್ಳೆ ಚೆನ್ನಾಗಿ ಅಂತ ಇದ್ದಿಕ್ಕತ್ತೆ, ಅವಳಕ್ಕೆ ನಿನ್ ಮಾಡ್ಸಕ್ ಬಂದಳಕ್ಕ. ಸರಿ ಬಿಡು ನೀನುವೆ. ಏಯ್ ನಿನ್ಗಾಚಾರಕ್ಕೆ ನಿನ್ಗಾದ್ರೆ ಅವಳಕ್ಕೆ ನೀನು ದೂರಿಯ ನೀನು ಸುಮ್ ಕೂತ್ಕೊ ನೀನು. ಹಂಗೆಲ್ಲ ಅನ್ಬೇಡ್ದು, ಗೊತ್ತಿಲ್ದಾನೆ ಗುರಿ ಇಲ್ದಾನೆ ಹಂಗೆಲ್ಲ ಮಾತಾಡರಕ್ಕ ನೀನು. ಅಂತೆ ಬುದ್ಧಿ ಕಲ್ತಿಲ್ಲ ಜಯಕ್ಕ ಕತೆ, ಸುಮ್ ಕೂತ್ಕೊ ನೀನು. ಸುಮ್ಮನೆ ಇಲ್ದವ್ದಾರನುವೆ ನೀನೇ ಕಲ್ಪನೆ ಮಾಡ್ಕೊ ಮಾತಾಡ್ಬೇಡ. ನಿನ್ಗೇನು ಗೊತ್ತು ಚೆನ್ನಕ್ಕ, ಬೆಳಗಿರೋದನ್ನ ನಾನು ಅಂತ ನಂಬ್ತೀಯೇ? ಅವ್ರ ತವನ ನೋಡಿ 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 ನಾನು ಸಾಕಾಗಿವ್ನಿ ಅಕ್ಕ. ಸರಿಯಾ, ಯಾರೇ ಹೇಳಿದ್ರು ನಾನು ನಂಬಕ್ಕಿಲ್ಲ ಅಕ್ಕ. ಅವ್ರ ಬುದ್ಧಿಗಳ ನಾನು ಸರಿಯಾಗಿ ತಿಳ್ಕೊಂಡೆ ಮಾತಾಡ್ತಾ ಇರೋದು ನಾನು ಅಕ್ಕ. ಬುದ್ಧಿ ತಿಳಿದ್ರೆ ನಾನು ಮಾತಾಡ್ತಾ ಇಲ್ಲ. ನಾನೇನು ದಡ್ಡಿ ಅಕ್ಕ, ನಾನೇನು ದಡ್ಡಿಯ? ನನಗೆ ಗೊತ್ತಿಲ್ವಾ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ? ಅವಳ ಬುದ್ಧಿಗಳು ಕಣ್ಣು ನೋಡ್ತಾನೆ ಪತ್ತೆ ಮಾಡ್ತೀನಿ ನಾನು. ಅವ್ರು ಎಷ್ಟು ಕರುಬುಲ್ರು ಅಂತ ಗಣ್ಣು ಇರ್ತವೆ, ಕೊತ್ತ ಕೊತ್ತ ಕುದೀತದೆ ಅವ್ರಿಗೆ. ನಾನು ಬದುಕೋದು ಭಾಳ ಇಷ್ಟ ಇಲ್ಲ ಕನಕ. ಸಿಕ್ಕಿಲ್ಲ ಆಯ್ತು, ಸುಮ್ಮನೆ ಕೈಗ, ಸುಮ್ಮನೆ ಕೈಗ. ಆಯ್ತು, ಅದಕ್ಕೆ ನೋಡ್ಕೊಂಡು ಹೋಗು ಅನ್ಕ ಬಂದೆ ಕತೆ. ಹುಷಾರಾಗು ಸುಮ್ಮನೆ ನೀನು. ಅದು ಇದು ಅದು ಇದು ಅಂತ ಯಾಕೂ ತಲೆಗಟ್ಟಿಸ್ಕೊಬೇಡ. ಹುಷಾರಾಗು ಬಿರ್ನೆ, ಹುಷಾರಾಗಿ ಡಿಸ್ಚಾರ್ಜ್ ಆಗಿ ಬಾ ಮನೆಗೆ. ಅಯ್ಯೋ ಥು, ಎಂತ ಕೆಲಸ ಮಾಡ್ಕೊಂಡೆ ನೀನು. ನೋಡ, ಒಂಚೂರು ಮೊಸರನ್ನ ಉಂಡಿರೋದಕ್ಕೆ ಈ ಕೆಲಸ ಆಗೋದಲ್ಲ. ಏನೋ ಅಚ್ಚುಕಟ್ಟಾಗ ವಾಚರ್ ಬಾಚರ್ ತಿನ್ನೋದಾಗಿದ್ರೆ ಹೆಂಗ್ ಗತಿ, ಏನವ ಗತಿ? ಕಾಣಕಂತ ಹೋಗು. ಸಿಕ್ಕಿಲ್ಲ ಕಣಕ, ಹುಷಾರಾಗವ. ಅಯ್ಯೋ ನನಗೆ ನಿನ್ನೇನೋ ಕರ್ಕೊಬಾರ್ದು, ಒಂದು ಹೊತ್ತಿನಲ್ಲಿ ಕರ್ಕೊ ಹೋದ್ರಂತಲ್ಲ ನಿಮ್ಮ ಮನೆ ಹುಟ್ಟಿದ ಹೆಣ್ಣು ಸುಜಾತಂಗಂತೂ ಅಮ್ಮನಿಗೆ ಬೇರೆ ಆಗ್ಬಿಟ್ಟು ಕರ್ಕೊ ಹೊಂಟೋದ್ರು ಅಂತ. ಅದಕ್ಕೆ ಯಾಕೋ ಜೀವ ತಡೀನಿಲ್ಲ, ಏನಾರು ಹೇಳಿ ತಡೀಲಿ ನೋಡ್ಕೊಂಡೆ ಬಂದ್ಬಿಡೋದು ಅನ್ಕೊಂಡು ಬಂದೆ. ಹುಷಾರಾಗು ನೀನು, ಬಾ, ಹುಷಾರಾಗಿ ಡಿಸ್ಚಾರ್ಜ್ ಆಗಿ ಬಾ. ಸುಮ್ಮನೆ ಅದು ಇದು ಅಂತ ಅವ್ರು ಹಂಗಂತಾರೆ ಇವ್ರು ಹಿಂಗಂತಾರೆ ಅನ್ಕೊಂಡು ಬರೀ ನೀನೇ ಕಲ್ಪನೆ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡೋ ಸರಿ ಇಲ್ಲ ಕನಕ. ಸತ್ಯ ಅದು ಸುಳ್ಳು ಅದು ಅಂತ ನೋಡಿ ಮಾತಾಡೋದು ಕಲಿಬೇಕು ನೀನು. ಸುಮ್ಮನೆ ವಟ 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 ಅಂತ ಮಾತಾಡೋದಲ್ಲ. ಅಯ್ಯೋ ನೀನೊಂದು ಹೇಳು ಚೆನ್ನಕ, ನಿನ್ಗೆ ಏನು ಗೊತ್ತು ಅವ್ರ ಬಗ್ಗೆ? ಸರಿ ಕೂತ್ಕೋ ಹೋಗುವೆ. ಇಲ್ಲ ಕನಕ, ಕೆಲಸ ಅದೇ, ಬತ್ತೀನಿ ಕನಕ, ನೋಡೋದಲ್ಲ ಏನೇನು ಬತ್ತೀನಿ. ಹಾಂ ಆಯ್ತು ಕಣವ, ಹೋಗ್ಬಿಟ್ಟು ಬಾ, ಹೋಗ್ಬಿಟ್ಟು ಪಕ್ಕ. ಜೀವ ಏನಾರು ಬದುಕಿದ್ರೆ ಬಂದು ನೋಡ್ತೀನಿ ನಿನ್ನ, ಇಲ್ಲಾಂದ್ರೆ ಇನ್ನೇನು ಮಾಡೋದು ನಾನು? ಅಯ್ಯೋ ಏನು ಹಾಕಿಲ್ಲ ಸುಮ್ಕಿರು, ಏನು ಹಾಕಿಲ್ಲ ಕಣ, ಸುಮ್ಕಿರು, ಹುಷಾರಾಯ್ತಿ, ಗಾಬರಿ ಬೇಡ ನೀನು. ಏನು ಹಾಕಿಲ್ಲ ಸುಮ್ಕಿರಕ. ಏನು ಎಂತ ಏನೋ ಗೊತ್ತಿಲ್ಲ ಕಣವ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕನಕ. ಅಯ್ಯೋ ದೈತಿನ ತಿಂತಾನ ಒಂದು ಮಂಕ್ರಿಯ, ಅವ್ರಿಗೇನು ಹಾಕಿಲ್ಲ. ನನಗೆ ನೋಡಿ ಇಷ್ಟೇ ಇಷ್ಟು ಕನಕ, ನಾನು ಜಾಸ್ತಿ ತಿಂದಿಲ್ಲ. ಅಷ್ಟು ತಿಂದಿದ್ಕೆ ಹಿಂಗಾಗೋಯ್ತಲ್ಲ ಅದು ಚೆನ್ನಕ, ನನ್ನ ಬದುಕು ಬಾಳ ಹಿಂಗೆ ಆಯ್ತಲ್ಲಕ್ಕ. ಅಯ್ಯೋ ಶಿವನೇ. ಆಯ್ತು ಸುಮ್ಕಿರಕ, ಆಯ್ತು ಸುಮ್ಕಿರಿ, ಏನು ಆಯ್ಕಿಲ್ಲ, ಸುಧಾರಿಸ್ಕೊ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.